ಎಲ್ಲರಿಗೂ ನಮಸ್ಕಾರ. ವಿವೇಕಾನಂದರ 161ನೇ ಜಯಂತಿ ಉತ್ಸವ ನಾವೆಲ್ಲ ಕೂತಿದ್ದೆವು. ತಮಗೆಲ್ಲ ವಿವೇಕಾನಂದರ ಜಯಂತಿ ಉತ್ಸವಕ್ಕೆ ಶುಭವಾಗಲಿ ಅಂತ ಹೇಳುತ್ತಾ, ನಾವು ಈಗಾಗಲೇ ಜ್ಯೋತಿ ಶಂಕರ್ ಮೇಡಮ್ ಅವರು ಮತ್ತು ನಮ್ಮ ರಿಜಿಸ್ಟರ್ ಮಾತಾಡಿದ್ರು. ನಮ್ಮ ದೇಶವನ್ನು ಬೆಳೆಸೋದು ಯುವಕರಲ್ಲಿದೆ ಅಂತ. ನಾವು ನಮ್ಮ ಅಡ್ಮಿಷನ್ ಪ್ರಾಸೆಸ್ಸನ್ನು ಇವತ್ತಿನಿಂದ ಚಾಲನೆಯಲ್ಲಿ ಕೊಡಬೇಕು. ಯಾಕಂದರೆ ನಾವು ಯೂತ್ ಅವರಿಗೆ ಎಜುಕೇಷನ್, ಕ್ವಾಲಿಟಿ ಎಜುಕೇಷನ್ ಕೊಡಬೇಕು, ನಮ್ಮ ದೇಶವನ್ನು ಸದೃಢವಾಗಿ ಬೆಳೆಸಬೇಕು ಎಂಬ ನಮ್ಮ ಭಾವನೆ ಇರಬೇಕು. ಹೀಗಾಗಿ ಈ ನಮ್ಮ ವಿವೇಕಾನಂದರ ಭಾವನೆ ಏನಿತ್ತು ಎಲ್ಲರಲ್ಲಿ ಅದು ಭಾವನೆ ಬರಲಿ ಅಂತ ನನಗನ್ನಿಸ್ತದೆ. ಯಾಕಂದರೆ ಪ್ರತಿಯೊಬ್ಬರಲ್ಲಿ ನಮ್ಮ ಆತ್ಮ ಅವಲೋಕನೆ ಮಾಡ್ತಾ ಇರಬೇಕಾಗ್ತದೆ. ಪ್ರತಿ ಹೆಜ್ಜೆಗೂ ನಮ್ಮ ಆತ್ಮ ಅವಲೋಕನೆ ಮಾಡಿದ ಮೇಲೆ ನಾವು ಒಂದು ಸರಿ ದಾರಿಗೆ ನಡೀಲಿಕ್ಕೆ ಅವಕಾಶ ಆಗ್ತದಂತ ನನಗನ್ನಿಸ್ತದೆ. ಯಾಕಂದರೆ ಪುನಃ ಪುನಃ ಎಲ್ಲರೂ ಹೇಳ್ತಾರೆ, ಈಗ ವಿವೇಕಾನಂದರು ಹೇಳ್ತಾರೆ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಅಂತ, ಅದ್ರ ಬಗ್ಗೆ ಮಾತಾಡಿದ್ರು, ಭಾಳ ಮಾತಾಡ್ತಾ ಇದ್ರು. ಅದ ಸ್ಟ್ರೆಂತೇ ನಮ್ಮ ಜೀವನ, ಇಲ್ಲೋದ್ರೆ ವೀಕ್ನೆಸ್ ಅಂದರೆ ಡೆತ್ ಅಂತ. ಈಗ ವೀಕ್ನೆಸ್ ಆಯಿತು, ನಮ್ಮಲ್ಲಿ ವೀಕ್ನೆಸ್ ಬಂತಂದರೆ ನಾವು ಈವನ್ ಈಗ ನಮ್ಮ ಜೀವನೇ ತಗೊಳ್ಳಿ, ನಾವು ಸಣ್ಣವರಿದ್ದಾಗ ಎಷ್ಟು ಸ್ಟ್ರಾಂಗ್ ಇರ್ತೀವಿ, ಅಜ್ಜ ಅಜ್ಜಿ ಆದಾಗ ಎಷ್ಟು ವೀಕ್ ಆಗಿರ್ತೀವಿ. ವೀಕ್ ಆದಾಗ ನಮ್ದು ಏನೂ ನಡೆಯಂಗಿಲ್ಲ, ಮೊಮ್ಮಕ್ಕಳದ ನಡೀತದ. ಹಾಗೆ ಜೀವನೇ ಹಾಗೆ. ಅದೇ ಥರ ನಾವು ನಮ್ಮಲ್ಲಿ ಶಕ್ತಿ ಇದ್ದಾಗ ಕಾರ್ಯಪ್ರವೃತ್ತರಾಗಬೇಕು, ಕೆಲಸ ಮಾಡಬೇಕು. ನಾನು ಮೊನ್ನೆನೋ ಮಾತಾಡ್ತಾ ಮಾತಾಡ್ತಾ ಹೇಳಿದ್ದೆ, ನಾವು ಸುಮ್ಮನೆ ಕೂತ್ಕೊಂಡ್ರು ಹೋಗಬೇಕು, ಕೆಲಸ ಮಾಡಿದ್ರು ಹೋಗ್ಬೇಕು ಅಂತ. ಹೋಗೇ ಹೋಗ್ತೀವಲ್ಲ, ಅದ್ರ ಸಲುವಾಗಿ ಕೆಲಸ ಮಾಡೋದು ಬೆಟರ್ ಅಂತ ನನಗನ್ನಿಸ್ತದೆ. ಹಾಗಾಗಿ ವಿವೇಕಾನಂದರು ಪುನಃ ಪುನಃ ಬಹಳ ಎಷ್ಟೋ ಅವ್ರದ್ದು ಆ್ಯಕ್ಚುಲಿ ಒಂದೊಂದು ವರ್ಡ್ನಲ್ಲಿ ಅವರು ವಿವೇಕಾನಂದ ಯೂತರಿಗೆ ಶಕ್ತಿ ತುಂಬಿದ್ದಾರೆ. 3 T ಇಟ್ಕೊಳ್ಬೇಕಂತ, trust yourself, trust true, ಮತ್ತೆ ಇನ್ನೊಂದು try. Trust true try, trust try for higher future. ಈಗ ನಾವೆಲ್ಲ ಟೀಚರ್ ಆದವರು, ಅಸಿಸ್ಟೆಂಟ್ ಪ್ರೊಫೆಸರ್ ಆದವರು ಅಸೋಸಿಯೇಟ್ ಆಗಬೇಕು, ಪ್ರೊಫೆಸರ್ ಆಗಬೇಕು, ರಿಜಿಸ್ಟರ್ ಆಗಬೇಕು, ವೈಸ್ ಚಾನ್ಸಲರ್ ಆಗಬೇಕು, ವೈಸ್ ಪ್ರೆಸಿಡೆಂಟ್ ಆಗಬೇಕು, ಪ್ರೆಸಿಡೆಂಟ್ ಆಗಬೇಕು. ಅಂದ್ರೆ you try for that.
Try T, trust yourself. ಬ್ಯಾರೆಯವ್ರಿಗೆ trust ಮಾಡಬೇಡ್ರಿ, trust yourself first. Trust yourself and true for that work, true for work. ಅಂದ್ರೆ ನಾವು ಏನ್ ಮಾಡ್ತಾ ಇದ್ದೇವು ಅದಕ್ಕೆ ನಾವು ಟ್ರೂ ಇರಬೇಕು ಅಂತ, ಸತ್ಯವಾಗಿ ಇರಬೇಕು. ಅದೇ ವಿವೇಕಾನಂದರ ವಾಣಿ ಇದೆ. ಅಂದ್ರೆ ಯಾವೇ ಈಗ ನಮ್ಮ ರಿಜಿಸ್ಟರ್ ಹೇಳಿದ್ರು, ಈ ತರ ಸಮಾಜದಲ್ಲಿ ಸಮಾಜ ಪರಿವರ್ತನೆ ಆಗಿದೆ, ಸಮಾಜದಲ್ಲಿ ಎಷ್ಟೆಷ್ಟು ಏನೇನು ಮಾಡ್ತಾ ಇದ್ದಾರೆ, ಅದು ನಮ್ಮ ಏನು ನಮ್ಮ ಧ್ಯೇಯ ಏನಿದೆ, ಟೀಚರ್ಸ್ ಏನು ಬೋಧನೆ ಮಾಡ್ಬೇಕು ಮಕ್ಕಳಿಗೆ, ನಮ್ಮಲ್ಲಿ ಯಾವ ಕ್ವಾಲಿಟಿ ಇರಬೇಕು, ನಾವು ಟೀಚರ್ಸ್ ಆದವರು ಎಲ್ಲರಿಗೆ ಸಮಾಜವನ್ನ ಪರಿವರ್ತನೆ ಮಾಡುವ ಶಕ್ತಿ ನಮ್ಮಲ್ಲಿದೆ. ಅದು ಟೀಚರ್ಸ್ ಆದವರು ತಿಳ್ಕೊಬೇಕು first. What is a teacher ethics, that is very important. Swami Vivekananda ಹೇಳ್ತಾರೆ, ಏನ್ ಹೇಳ್ತಾರೆ ಅಂದ್ರೆ, true yourself means what? True yourself, what I am ನಾವು, what I am actually, I am a teacher, what I have to do, that is true yourself. Try for what? Try for higher position, try for your future, trust yourself. Then what you have to do? Then you have to work for that. ಬರೀ ಟ್ರೈ ಟ್ರೂ ಆದ್ರೆ ನಡೆಯಂಗಿಲ್ಲ, ಅಂದ್ರೆ ನಡೆದಂತೆ ನುಡಿದಂತೆ ನಡೀಬೇಕು. ಅಟ್ಲೀಸ್ಟ್ ನುಡೆ ಮತ್ತು ನಡೆ ಬಹಳ ಅಂತರ ಇರಬಾರ್ದು. ಹೇಳೋದೇ ಒಂದು ನಡೆಯದೇ ಒಂದು ಆಗಿರ್ತದೆ. ಸಮಾಜದಲ್ಲಿ ಸಮಾಜ ಪರಿವರ್ತನೆ ಆಗ್ಬೇಕಾದ್ರೆ ನಮ್ಮಲ್ಲಿದೆ, ನಮ್ಮ ವಿಶ್ವವಿದ್ಯಾಲಯ ಎಲ್ಲ ಟೀಚರ್ಸು ಬಹಳ ಕ್ವಾಲಿಟಿ ಇದೆ, ಬುದ್ಧಿ ಕೊಟ್ಟಿದ್ದಾರೆ. ಅದನ್ನು ಹೇಗೆ ಸದುಪಯೋಗ ಪಡ್ಕೋಬೇಕು, ಸಿಚುವೇಶನ್ ಬೇಸ್ಡ್ ಆಕ್ಷನ್ ಹೇಗೆ ಮಾಡಬೇಕು. ಈಗ ನಾನು ಮುಂಜಾನೆ ಏಳದೆ 10 ಗಂಟೆಗೆ ಎದ್ರೆ ಯೂನಿವರ್ಸಿಟಿ ಬರೋದು 12 ಆಗ್ತದೆ. ಅದಕ್ಕೆ ಅಟ್ಲೀಸ್ಟ್ 6 ಗಂಟೆಗೆ ಎದ್ದು ನಾವು ನಮ್ಮ time management, that punctuality, sincerity, honesty ಇತ್ತು ಅಟ್ಲೀಸ್ಟ್ ಇದ್ರೆ ನಮ್ಮ ವರ್ಕ್ನಲ್ಲಿ, ಅಟ್ಲೀಸ್ಟ್ ವರ್ಕ್ನಲ್ಲಿದ್ರೆ ನಾವು ನಮ್ಮ ವಿಶ್ವವಿದ್ಯಾಲಯ ಟ್ರೈ ಏನ್ ಮಾಡ್ತೇವೆ, ಫ್ಯೂಚರ್ ಇದು ಫ್ಯೂಚರ್ ಅನ್ನ ಒಳ್ಳೆ ಮಾಡಬೇಕು, ವಿಶ್ವವಿದ್ಯಾಲಯ ಬೆಳವಣಿಗೆಯನ್ನ ಚೆನ್ನಾಗಿ ಮಾಡಬೇಕು, ವಿಶ್ವವಿದ್ಯಾಲಯ ಅತಿ ಎತ್ತರಕ್ಕೆ ಬೆಳೆಸಬೇಕು. ಆ ಭಾವನೆ ಎಲ್ಲರಲ್ಲಿ ಇರಬೇಕು. ಆ ಭಾವನೆ ನಮ್ಮ ಎಲ್ಲ ಅಂದ್ರೆ ಅಭ್ಯರ್ಥಿಗಳಲ್ಲ, ನಮ್ಮ ಎಲ್ಲ ಟೀಚಿಂಗ್ ಫ್ಯಾಟರ್ನಿಟಿನಲ್ಲಿ, ನಾನ್ ಟೀಚಿಂಗ್ ನಲ್ಲಿ ಎಲ್ಲರಲ್ಲಿ ಇತ್ತಂದ್ರೆ ಅದು ಒಳ್ಳೇದಾಗ್ತದೆ. ಎಲ್ಲ ಪ್ರತಿಯೊಬ್ಬರಲ್ಲಿ ಏನೋ ಎಲ್ಲ ಏನು ಟ್ಯಾಲೆಂಟೆಡ್ ಇದ್ದೇ ಇರ್ತದೆ. ಆ ಟ್ಯಾಲೆಂಟ್ ಅನ್ನ ಸದುಪಯೋಗ ಪಡ್ಕೊಳ್ಬೇಕು. ಆ ಟ್ಯಾಲೆಂಟ್ ನನಗೆ ಏನು ಬರಂಗಿಲ್ಲ, ನನಗೆ ಈಗ ಏನು ಬರ್ಲಿಲ್ಲ ಅಂದ್ರೆ ಇವಾಗಿಂದ ಟ್ರೈ ಮಾಡ್ರಿ, ಅಟ್ಲೀಸ್ಟ್ ಇವತ್ತೇ ಟ್ರೈ ಮಾಡಿ. ನಾಳೆ ನಾನು ಅಟ್ಲೀಸ್ಟ್ ಒಂದ್ 4 ಅಕ್ಷರ ಸರಿಯಾಗಿ ಓದಿ ಪಾಠ ಪ್ರವಚನವನ್ನ ಸರಿಯಾಗಿ ಮಾಡ್ತೀವೋ ಆ ಭಾವನೆ ಇತ್ತಂದ್ರೆ ನಾವು ಡೆಫಿನೆಟ್ ಆಗಿ ನಾವು ರಿಟೈರ್ಡ್ ಆಗುವವರಿಗೆ ಒಂದು ಒಳ್ಳೆ ಕ್ವಾಲಿಟಿ ಟೀಚರ್ ಆಗ್ತೀವಿ.
ಯಾರೇ ಇರಲಿ ಅವರು, ಈಗ ನಾನು 30 ವರ್ಷ ಸರ್ವಿಸ್ ಅನ್ನ ಮಾಡಿದ್ದೆ, ಅದು ಏನ್ ಅನುಭವ ಇದೆ ಅಂತ ನಮ್ಮ ನಾವೇ ಅವಲೋಕನೆ ಮಾಡಿಕೊಂಡಾಗ ನಾವು ಏನು ಮಾಡಿಲ್ಲಲ್ಲ ಅಂತ ಪಶ್ಚಾತ್ತಾಪ ಪಡೋದಕ್ಕಿಂತ ಮೊದಲೇ ನಾವು ಏನ್ ಮಾಡ್ಬೇಕಾಗ್ತದೆ, ವರ್ಕ್ ಮಾಡ್ಬೇಕು. ಅಂದ್ರೆ ನಾವು ಸ್ವಾಮಿ ವಿವೇಕಾನಂದರಿಗೆ ಕೊಟ್ಟಂತಹ ಏನು ಅದು ದೇಣಿಗೆ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ನಮ್ಮ ವರ್ಕ್ನಲ್ಲಿ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡ್ತಾ ಇದ್ರೆ ಅದು ಆಟೋಮೆಟಿಕಲಿ ಸ್ವಾಮಿ ವಿವೇಕಾನಂದರ ನಿಟ್ಟೆ ಅವ್ರು ಹೇಳಿದ ವಾಕ್ಯದಲ್ಲಿ ನಾವು ನಡೀತಾ ಇದ್ದೇವೆ ಅಂತ ಅನಿಸ್ತದೆ. ಹೀಗಾಗಿ ಅನೇಕರಲ್ಲಿ ಬುದ್ಧಿ ಇದೆ, ಅನೇಕರಲ್ಲಿ ಶಕ್ತಿ ಇದೆ, ಇಚ್ಛಾಶಕ್ತಿ ಇರಲಿ ಅಂತ ನಂದು ಇಚ್ಛಾಶಕ್ತಿ ಇರಬೇಕು. ಅದು ನಮ್ಮ ವಿಶ್ವವಿದ್ಯಾಲಯ ಬೆಳವಣಿಗೆ ಸಲುವಾಗಿ ನಾನು ಹೇಳಿದೆ, try for our university improvement, true for your work, trust for yourself. Trust for yourself ಅಂದ್ರೆ ನಿಮ್ಮ ವರ್ಕಿಗೆ ನೀವು ನಾನು ಚೆನ್ನಾಗೇ ಕಲಿಸ್ತಾ ಇದ್ದೀನಿ, ನಾನು ಚೆನ್ನಾಗೇ ಕ್ವಾಲಿಟಿ ಲೆಸನ್ಸ್ ಅನ್ನ ಬರ್ದೀನಿ, you trust yourself. ಈ ಏನು ಸ್ವಾಮಿ ವಿವೇಕಾನಂದರು ಹೇಳಿದ ಮಾತನ್ನ ತಾವು ಜೀವನದಲ್ಲಿ ಪಾಲನೆ ಮಾಡಬೇಕು. ಮತ್ತು ಆಕ್ಚುಲಿ ಚಿಕಾಗೋದಲ್ಲಿ ಭಾಷಣ ಮಾಡುವಾಗ ಅವ್ರಿಗೆ ಕಳುವು ಆಗ್ತದೆ, ಆಕ್ಚುಲಿ ಅವ್ರದ ಪರ್ಸ್ ಎಲ್ಲ ಕಳುವು ಆಗ್ತದೆ, ತಮ್ಗೆಲ್ಲ ಗೊತ್ತಿರ್ಬೋದು. ಮತ್ತು ಅವ್ರಿಗೆ ಏನಂತಾರೆ ಇವರೆಲ್ಲ ಫಾರಿನ್ ಅವರು, ಅವ ಸೂಟ್ ಬೂಟ್ ಹಾಕೊಂಡಿರಲ್ಲ, ಏನೋ ಇದು ಹಾಕೊಂಡಿರ್ತಾರೆ, ಈತ ಏನು ಮಾತಾಡ್ತಾರಂತ ಅವ್ರಿಗೆ ಬಹಳ ನೆಗ್ಲೆಕ್ಟ್ ಮಾಡಿ ಮಾತಾಡಿ ಒಬ್ರು ಯಾರೋ ಮಾತಾಡ್ತಾರೆ. ಅವಾಗ ಜಸ್ಟ್ ಒಂದು ನಾಲ್ಕೈದು ಏನು ಇಂಗ್ಲಿಷ್ ಮಾತಾಡಿದ್ರೆ ಇಷ್ಟು ಪವರ್ಫುಲ್ ಅದಾರಂತ ಅವರಿಗೆ ಅವಾಗ ಗೊತ್ತಾಗ್ತದೆ. ಅದ್ರ ಜೊತೆ ಜೊತೆಗೆ ಬಹಳ ಆಕ್ಚುಲಿ ಡೈಲಾಗ್ಸ್ಗಳಿವೆ, ಡಿಸ್ಕಷನ್ ಇವೆ. ವಿವೇಕಾನಂದ ಬುಕ್ಸ್ ಓದ್ರಿ, ಯಾಕಂದ್ರೆ ಕಾನೇಟ್ಕರ್ ಬರೆದಿದ್ದಾರೆ, ಬೇರೆ ಬೇರೆಯವರು ಬರೆದಿದ್ದಾರೆ, ಅವರು ಸ್ಫೂರ್ತಿ ಕೊಡ್ತದೆ ಅದು. ಇದರಲ್ಲಿ ಫ್ರಾಗ್ದು ಒಂದು ಕತಿ ಹೇಳ್ತಾರೆ, ಫ್ರಾಗ್.
Why we disagree? Why we disagree people?
S, ಅದು ಫ್ರಾಗ್ ಏನ್ ಹೇಳ್ತಾರೆ, ಆ ಒಂದು ಬಾವಿ ಕಪ್ಪಿ ಮತ್ತು ಸಿ ಕಪ್ಪಿಗೆ ಕಂಪೇರ್ ಮಾಡಿ ಹೇಳ್ತಾರೆ, ಯಾವ ಡಿಸ್ಅಗ್ರಿ ಆಗ್ತೇವೆ ನಾವು ಅಂತ. ಅವೆಲ್ಲ ಓದ್ರೆ ಗೊತ್ತಾಗ್ತದೆ, ಓದ್ರೆ ಸ್ಫೂರ್ತಿ ಬರ್ತದೆ, ಓದ್ರೆ ನಾವು ಹೆಂಗ್ ಆಗ್ತೇವೆ. ಆಕ್ಚುಲಿ ಎಲ್ಲಾ ಟೀಚರ್ಸ್ ನಮ್ಗೆ ಏಜ್ ಆಗಿದೆ ಗೊತ್ತಾಗಲ್ಲ, ಯಾಕಂದ್ರೆ ನಾವು ಸಣ್ಣ ಮಕ್ಕಳ ಜೊತೆ ಅಡ್ಡಾಡ್ತಿರ್ತೀವಿ. ನಮಗೂ 12 ವರ್ಷ ಆಗಿದೆ, 20 ವರ್ಷ ಆಗಿದೆ ಅಂತ ಅನಿಸ್ತದೆ ನಮ್ಗೆ ಮುದುಕಾದ್ರೆ. ಯಾಕಂದ್ರೆ ನಮ್ಗೆ ಆ ಭಾವನೆ, ಆ ಸ್ಟೇಟಸ್ ಇರ್ತದೆ ಮೈಂಡ್ ನಲ್ಲಿ. ಅದ್ರ ಸಲುವಾಗಿ ನೀವೆಲ್ಲರೂ ಬಹಳ 26 27 ವರ್ಷನವರೆಗೆ ಇದ್ದು ಹೆಂಗಿದ್ದು ನಮ್ಮ ವಿಶ್ವವಿದ್ಯಾಲಯಕ್ಕೆ ಚೆನ್ನಾಗಿ ಕೆಲಸ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಸ್ವಾಮಿ ವಿವೇಕಾನಂದರ ಏನು ಜನ್ಮ ದಿನೋತ್ಸವನ್ನ ಚೆನ್ನಾಗಿ ಅದನ್ನ ನೆನ್ಪಿಟ್ಕೊಂಡು ನಾವು ಹೇಗೆ ಮಾಡಬೇಕು, ಮತ್ತೆ ಮುಂದೆ ಒಳ್ಳೆ ಒಂದು ಫಂಕ್ಷನ್ ಮಾಡಿದ್ರೆ ಒಳ್ಳೆಯದು. ಮತ್ತು ಯಾರಾದರೂ ನುರಿತವರು, ಅವ್ರ ಬಗ್ಗೆ ಮಾಹಿತಿ ಇದ್ದವರು, ಚೆನ್ನಾಗಿ ಅವರನ್ನು ಓದ್ಕೊಂಡವರು ಇದ್ರೆ ಅವರಿಗೆ ಕರೆಸಿ ಮಾತಾಡಲಿಕ್ಕೆ ಎಲ್ಲರಿಗೂ ಗೊತ್ತಾಗಬೇಕು. ಅಂದ್ರೆ ಎಲ್ಲ ಮಹಾತ್ಮ ಪುರುಷರು, ಎಲ್ಲ ಮಹನೀಯರು ನಮ್ಮ ಏನು ಸಮಾಜದಲ್ಲಿ ಅಂಕುಡೊಂಕುಗಳ ಆದಾಗ ಚೇಂಜ್ ಮಾಡ್ತಿರ್ತಾರೆ, ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಬಂದಿರ್ತಾರೆ ಅಂತ ಮಾನವ ವ್ಯಕ್ತಿಗಳು. ಅವರೆಲ್ಲ ದೇವಮಾನವರು. ಅದಕ್ಕೆ ನಾವೆಲ್ಲ ಮನುಷ್ಯರಾರೋದ್ರಿಂದ ಆ ದೇವಮಾನವರು ನಮಗೆ ಸರಿಪಡಿಸ್ಲಿಕ್ಕೆ, ಸಮಾಜವನ್ನು ಸುಧಾರಿಸಲಿಕ್ಕೆ ಬಂದಿರ್ತಾರೆ. ಅಂತಹವರ ಮಾನವರ ನಾವು ನುಡಿಗಳನ್ನ ಕೇಳಬೇಕು ಅಂತ, ಅಟ್ಲೀಸ್ಟ್ ಕೇಳಿದಾಗಲೂ ನಾವು ಮನುಷ್ಯ ಮೈಂಡನ್ನು ಚೇಂಜ್ ಆಗ್ತದೆ ಅಂತ ಅನಿಸ್ತದೆ. ಹೀಗಾಗಿ ಇದಕ್ಕೆ ನಮಗೆ ಕರೆದು ಅವಕಾಶ ಮಾಡಿಕೊಟ್ಟು ಎರಡು ಮಾತಾಡಲಿಕ್ಕೂ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ನಮ್ಮ ಸಿಬ್ಬಂದಿಗಳಿಗೆ ಮತ್ತು ನನ್ನ ನೆಚ್ಚಿನ ಏನು ಟೀಚಿಂಗ್ ನಾನ್ ಟೀಚಿಂಗ್ ಫ್ಯಾಟರ್ನಿಟಿಗೆ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನುಡಿದಂತೆ ನಡೆ, ಈ ಜನ್ಮ ನಿನಗೆ ಕಡೆ ಅಂತ ಹೇಳಿದಂತಹ ದಾಸರ ನುಡಿಗಳನ್ನು, ಕುಳಿತು ತುಕ್ಕಿಡಿಯುವುದಕ್ಕಿಂತ ದುಡಿದು ಸವೆಯುವುದು ಲೇಸು ಎನ್ನುವ ಮಾತನ್ನಾಡಿದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರ ಮಾತುಗಳನ್ನು, ಹಾಗೆ ಇವತ್ತಿನ ದಿಸೆಯಲ್ಲಿ ಸ್ವಾಮಿ ವಿವೇಕಾನಂದರ ಮಂತ್ರವಾಣಿಗಳು ನಮ್ಮೆಲ್ಲರ ಧ್ಯೇಯವಾಗಬೇಕು ಎನ್ನುವ ಮಾತುಗಳನ್ನು ಸಂಪೂರ್ಣವಾಗಿ ಅಧ್ಯಕ್ಷರ ನುಡಿಗಳಲ್ಲಿ ನಮಗೆ ಬಹಳ ಸೊಗಸಾಗಿ ಕಟ್ಟಿಕೊಟ್ಟಂತಹ ಗೌರವಾನ್ವಿತ ಕುಲಪತಿಗಳಿಗೆ ನಾನು ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಕಾರ್ಯಕ್ರಮದ ಕೊನೆಯದಾಗಿ ವಂದನಾರ್ಪಣೆ ನೆರವೇರಿಸಿಕೊಡಲಿದ್ದಾರೆ ಡಾಕ್ಟರ್ TS ಹರ್ಷ ಅವರು.
ಸಿಡಿಲ ಸಂತ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಪೀಠ ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಆಯೋಜಿಸಲಾದಂತಹ 161ನೇ ಜಯಂತಿಯಂದು ನಮ್ಮ ನಿಮ್ಮನ್ನೆಲ್ಲರ ಕುರಿತು ಮಾತನಾಡಲಿಕ್ಕೆ ಹಾಗೂ ಅಧ್ಯಕ್ಷತೆ ವಹಿಸಿದಂತಹ ನಮ್ಮ ನೆಚ್ಚಿನ ಕುಲಪತಿಗಳಾದಂತಹ ಪ್ರೊಫೆಸರ್ ಶರಣಪ್ಪ ಹಲಸೆ ಸಾಹೇಬರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ನಮ್ಮನ್ನೆಲ್ಲರನ್ನೂ ಕುರಿತು ಮಾತನಾಡಿದ್ದಾರೆ. ಹಾಗೂ ನಮ್ಮ ಕಡೆಯಿಂದ ನಾವು ಹೇಳೋದಾದರೆ ಸರ್, ತಾವು ಅಭಿವೃದ್ಧಿಯ ಪಥದಲ್ಲಿ ಸಾಕಷ್ಟು ವಿಶ್ವವಿದ್ಯಾನಿಲಯ ಒಂದು ಉನ್ನತ ಶ್ರೇಣಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಾ. ನಮ್ಮ ಎಲ್ಲ ವಿಶ್ವವಿದ್ಯಾಲಯದ ಶಿಕ್ಷಕೇತರ ಹಾಗೂ ಶಿಕ್ಷಕ ಬಂಧುಗಳಿಂದ ನಾವು ಹೇಳೋದಾದರೆ, ನಿಮ್ಮ ಜೊತೆಯಲ್ಲಿ ನಿಂತು ಖಂಡಿತವಾಗಿ ನಾವು ಸಮಯ ಪಾಲನೆ ಹಾಗೂ ಎಲ್ಲ ಕೆಲಸಗಳನ್ನು ಮುಂದೆ ನಿಂತು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೀವಿ ಸರ್. ಈ ವಿಶ್ವವಿದ್ಯಾಲಯ ಅಭಿವೃದ್ಧಿಗೆ ಏನು ಶ್ರಮಿಸ್ತಾ ಇದ್ದೀರೋ ಅದು ಎಲ್ಲದಕ್ಕೂ ನಮ್ಮ ಒಂದು ಪ್ರಯತ್ನ ಖಂಡಿತವಾಗಿ ನಾವು ಕೊಡ್ತೇವೆ ಅಂತ ಹೇಳ್ತೀನಿ. ಎಲ್ಲರ ಪರವಾಗಿ ಹೇಳ್ತಾ ನಾನು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂತಹ ಸನ್ಮಾನ್ಯ ಕುಲಪತಿಗಳಿಗೆ ಹೃದಯಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಮತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಉಪಸ್ಥಿತರಿದ್ದು ಸ್ವಾಮಿ ವಿವೇಕಾನಂದರ ಅವರ ಚಿಂತನೆಗಳನ್ನು ನಮ್ಮೆಲ್ಲರಿಗೂ ಅದನ್ನು ಯಾವ ರೀತಿ ನಡೆದುಕೊಳ್ಳಬೇಕು ಅಂತ ಅಂದ್ಬಿಟ್ಟು ಕೂಡ ಹೇಳಿದಂತಹ ಮತ್ತು ಯಾವುದೇ ಕಾರ್ಯಕ್ರಮವನ್ನು ನಾವು ನಡೆಸಬೇಕು ಅಂದಾಗ ಸಂಪೂರ್ಣವಾದ ಬೆಂಬಲ ನೀಡತಕ್ಕಂತಹ ನಮ್ಮ ವಿಶ್ವವಿದ್ಯಾಲಯದ ಕುಲಸಚಿವರಾದಂತಹ ಪ್ರೊಫೆಸರ್ KLN Murthy sir ಇದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮದ ವಿವೇಕಾನಂದ ಪೀಠದ ವತಿಯಿಂದ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಮುಖ್ಯವಾಗಿ ಈ ವಿಶ್ವವಿದ್ಯಾಲಯದ ಎರಡು ಸ್ತಂಭಗಳು ಅಂತಂದರೆ ಒಂದು ಡೀನ್ ಶೈಕ್ಷಣಿಕ ಪ್ರೊಫೆಸರ್ ಲಕ್ಷ್ಮೀ ಮೇಡಮ್ ಅವರು ಹಾಗೂ ಡೀನ್ ಅಧ್ಯಯನ ಕೇಂದ್ರದ ಪ್ರೊಫೆಸರ್ ರಾಮನಾಥನ್ ನಾಯ್ಡು ಸರ್ ಅವರು. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ಭಾಗವಹಿಸಿದ್ದಲ್ಲದೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಬೆಂಬಲ ನೀಡಿದ್ದಾರೆ. ಅವ್ರಿಗೂ ಕೂಡ ವಿವೇಕಾನಂದ ಪೀಠದ ವತಿಯಿಂದ ಹಾಗೂ ವಿಶ್ವವಿದ್ಯಾಲಯದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಹಣಕಾಸು ಅಧಿಕಾರಿಗಳಾದಂತಹ ಡಾಕ್ಟರ್ ರಮೇಶ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ವಿವೇಕಾನಂದ ಪೀಠ ವತಿಯಿಂದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಏನೇ ಕಾರ್ಯಕ್ರಮದ ಒತ್ತಡವಿದ್ದರೂ ಎಷ್ಟೋ ವಿಭಾಗಗಳಲ್ಲಿ ಕ್ಲಾಸ್ ನಡೀತಾ ಇದೆ, ಅಷ್ಟೇ ಅಲ್ಲದೆ ಲೆಸನ್ಗಳು ಬರಿತಾ ಇದ್ದೀರಾ, ಇವೆಲ್ಲ ಒತ್ತಡ ಇದ್ದು ಕೂಡ ಸ್ವಾಮಿ ವಿವೇಕಾನಂದರ ಒಂದು ಜಯಂತ್ಯೋತ್ಸವಕ್ಕೆ ತಾವೆಲ್ಲರೂ ಇಚ್ಛೆಯಿಂದ ಸ್ವ ಇಚ್ಛೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಎಲ್ಲ ಅಧ್ಯಾಪಕ ಬಂಧುಗಳಿಗೆ ನಾನು ವಿವೇಕಾನಂದ ಪೀಠದ ವತಿಯಿಂದ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಸಹಯೋಗ ನೀಡಿದಂತಹ ಎಲ್ಲ ಅಧ್ಯಾಪಕೇತರ ಬಂಧುಗಳಾದಂತಹ ಎಲ್ಲರಿಗೂ ಹಾಗೂ ಸ್ಟುಡಿಯೋದ ಎಲ್ಲ ಮಿತ್ರರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಯೋಗ ನೀಡಿದಂಥ ಎಲ್ಲರಿಗೂ ವಿವೇಕಾನಂದ ಪೀಠದ ವತಿಯಿಂದ ವಂದನೆಗಳನ್ನು ಅರ್ಪಿಸ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.